ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Punyaloka YouTube channel. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ನನ್ನ ಯೂಟ್ಯೂಬ್ ಚಾನಲ್ ವ್ಲಾಗ್ಸ್ ಆಗಿರೋದ್ರಿಂದ ನಾನು ಎಲ್ಲಿ ಹೋಗ್ತೀನೋ ಅಲ್ಲೆಲ್ಲ ವಿಡಿಯೋ ಮಾಡ್ತಿರ್ತೀನಿ. ನಾನು ಈ ನಡುವೆ ದೇವಸ್ಥಾನದ ಬಗ್ಗೆ ಜಾಸ್ತಿ ವಿಡಿಯೋ ಮಾಡ್ತಿದ್ದೀನಿ. ನನಗೆ ಎಲ್ಲ ಥರದ್ದು ಕತೆಗಳನ್ನ ಕೇಳೋದಕ್ಕೆ ಆ್ಯಂಡ್ ಮಹತ್ವ ತಿಳಿಸ್ಕೊಡೋಕ್ಕೆ ತುಂಬ ಇಷ್ಟ. ಅದಕ್ಕೋಸ್ಕರ ಈ ಥರನೂ ವಿಡಿಯೋ ಮಾಡ್ತಿದ್ದೀನಿ. ಕೆಲವೊಮ್ಮೆ ಪರ್ಟಿಕ್ಯುಲರಾಗಿ ಫಾರ್ಮ್ ಬಗ್ಗೆನೇ ವಿಡಿಯೋ ಮಾಡಿ ಅಂತ ಕೇಳ್ತಾರೆ. ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಪ್ರತಿದಿನ ದೇವ್ರಿಗೆ ಕೈ ಮುಗಿತೀವಿ, ದೇವ್ರ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ. ಫಾರ್ಮ್ ಬಗ್ಗೆ ಜಾಸ್ತಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅದೇ ಥರ ದೇವಸ್ಥಾನದ ಮಹತ್ವ, ಸ್ಟೋರಿಗಳನ್ನ ತಿಳ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಟೂ ವೀಕ್ಸ್ ಬ್ಯಾಕ್ ನಾನು ನಾಟಿ ಕೋಳಿ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದು ಇಂಟ್ರಡಕ್ಷನ್ ಪಾರ್ಟ್ ಮಾತ್ರ ಇರುತ್ತೆ. ಇವತ್ತಿನ ವಿಶೇಷತೆ ಏನಪ್ಪ ಅಂದರೆ, ಫ್ರೀ ರೇಂಜ್ ಫಾರ್ಮಿಂಗ್ ಅಂದರೆ ಏನು? ಫ್ರೀ ರೇಂಜ್ ಫಾರ್ಮಿಂಗ್ ಅಂದರೆ ಕೋಳಿಗಳನ್ನ ಅದ್ರ ಪಾಡನ್ನು ಬಿಟ್ಬಿಡಬೇಕು. ಅದು ಯಾವಾಗ ಬರುತ್ತೋ ಆವಾಗ ನೀವು ಮೇವಾಕಬೇಕಾಗತ್ತೆ. ಫ್ರೀ ರೇಂಜ್ಗೆ ಬಿಡ್ತೀವಿ ಅಂದರೆ ನಿಮಗೆ ಮೇಯ್ನಾಗಿ ಜಾಗ ಇರಬೇಕು. ಆವಾಗ ಕೋಳಿಗಳೆಲ್ಲ ಏನು ಮಾಡುತ್ತಪ್ಪ ಅಂದರೆ ಹೊಲದಲ್ಲಿ ಹೋಗಿ ಮೇಯುತ್ತೆ. ಕಾಳು, ಕಡ್ಡಿ, ಕಸ, ಹುಳ ಎಲ್ಲ ತಿಂದು ಬೆಳೆಯೋದ್ರಿಂದ ಅದನ್ನ ನ್ಯಾಚುರಲ್ ಫಾರ್ಮಿಂಗ್ ಅಂತ ಕರೀತಾರೆ. ಅದೇ ಕೋಳಿಗಳನ್ನ ಶೆಡ್ನಲ್ಲಿ ಇಂಜೆಕ್ಷನ್ ಹಾಕಿ ಫೀಡ್ ಹಾಕಿ ಬೆಳೆಸಿದ್ರೆ ಅದನ್ನ ನಾಟಿ ಕೋಳಿ ಅನ್ನಲ್ಲ, ಬರೀ ಅದು ಮಾಂಸದ ಕೋಳಿ ಮಾತ್ರ ಆಗುತ್ತೆ, ಮೊಟ್ಟೆ ಕೋಳಿ ಕೂಡ ಆಗಲ್ಲ ಅದು. ನಮ್ಮದು ಮೇನ್ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಕುರಿ ಆದರೂ ಸರಿ ಕೋಳಿ ಆದರೂ ಸರಿ, ನಾವು ಅದನ್ನು ಕಟಾಕಿ ಸಾಕಲ್ಲ, ಅದ್ರ ಪಾಡು ಅದನ್ನು ಬಿಟ್ಟು ಸಾಕೋದ್ರಿಂದ ಫ್ರೀ ರೇಂಜ್ ಫಾರ್ಮಿಂಗ್ ಅಂತ ಕರೀತಾರೆ. ಆಮೇಲೆ ನಮ್ಮ ಫಾರ್ಮ್ ಪಕ್ಕನೇ ಹೊಲ ಇದೆ. ನಾವು ಹಸು ಸಾಕಿರೋದ್ರಿಂದ ಹಸು ತಿಪ್ಪೆ ಕೂಡ ಈ ಕಾಂಪೌಂಡಲ್ಲೇ ಸಿಗುತ್ತೆ. ನಾವು ನಾಟಿ ಕೋಳಿಗಳನ್ನ ಬಿಟ್ಟು ಸಾಕೋದ್ರಿಂದ ಏನು ಅಡ್ವಾಂಟೇಜು, ಕೇಜಲ್ಲಿ ಇಟ್ಟು ಸಾಕೋದ್ರಿಂದ ಏನು ಡಿಸ್ಅಡ್ವಾಂಟೇಜು ಅಂತ ಇದರಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಕೋಳಿಗಳನ್ನೆಲ್ಲ ಹೊರಗಡೆ ಬಿಟ್ಟು ಸಾಕೋದ್ರಿಂದ ಕೋಳಿಗಳೆಲ್ಲ ಏನು ಮಾಡುತ್ತಪ್ಪ ಅಂದರೆ ಹುಲ್ಲು ತಿನ್ನುತ್ತೆ, ಮತ್ತು ತಿಪ್ಪೆ ಎಲ್ಲ ಕೆರೆದು ತಿನ್ನುತ್ತೆ. ಆವಾಗಲೇ ಅದನ್ನು ನಾಟಿ ಕೋಳಿ ಅಂತ ಅನ್ಸ್ಕೊಳ್ಳೋದು. ನಾವು ಕೋಳಿಗಳನ್ನ ಬಿಟ್ಟು ಸಾಕೋದ್ರಿಂದ ರೋಗಗಳು ಕಮ್ಮಿ. ಅದೇ ನೀವೇನಾದರೂ ಒಂದೇ ಜಾಗದಲ್ಲಿ ಕೂಡಾಕಿ ಸಾಕೋದ್ರಿಂದ ಅದಕ್ಕೆ ರೋಗಗಳೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಮತ್ತು ತಿರ್ಗಾ ಅದನ್ನು ಎಲ್ಲದಕ್ಕೂ ಸ್ಪ್ರೆಡ್ ಆಗಿ ಸಾಯೋ ಚಾನ್ಸಸ್ಸು ಕೂಡ ಇರುತ್ತೆ. ಅದಕ್ಕೋಸ್ಕರ ನಾವು ನಾಟಿ ಕೋಳಿನ ಹೊರಗಡೆ ಬಿಟ್ಟು ಸಾಕ್ತೀವಿ. ನಾವು ನಾಟಿ ಕೋಳಿಗೆ ಬೆಳಗ್ಗೆ ಒಂದೇ ಟೈಮ್ ನಾವು ಮೇವು ಕೊಡೋದು. ರಾಗಿ, ಭತ್ತ, ಜೋಳದ ನುಚ್ಚು ಈ ಥರ ನಾವು ಮೇವು ಕೊಡ್ತೀವಿ. ಮತ್ತು ಕುರಿಗಳಿಗೆ ಚಾಪ್ ಕಟ್ಟರಿಂದ ನಾವು ಮೇವೆಲ್ಲ ಕತ್ತರಿಸ್ತೀವಲ್ಲ, ಆ ಮೇವನ್ನ ಕೂಡ ನಾವು ಕೋಳಿಗೆ ಕೊಡ್ತೀವಿ. ನೋಡಿ, ನಾವು ಸುತ್ತ ಕಾಂಪೌಂಡ್ ಮಾಡ್ಕೊಂಡಿದ್ದೀವಿ, ಯಾಕಂದರೆ ಕೋಳಿಗಳು ಆಚೆ ಹೋಗಬಾರ್ದು ಅಂತ. ನಾಟಿ ಕೋಳಿ ಏನಿಲ್ಲ ಅಂದ್ರೂ ಹನ್ನೆರಡರಿಂದ ಹದಿನೈದು ಮೊಟ್ಟೆಗಳನ್ನು ಮಾತ್ರ ಇಡೋದು. ಆಮೇಲೆ ಅದು ಒರ್ತ್ಕೊಂಡು ಕುತ್ಕೊಂಡ್ಬಿಡುತ್ತೆ. ಒರ್ತ್ಕೊಂಡು ಕುತ್ಕೊಳ್ಳೋದು ಅಂದರೆ ಏನಪ್ಪ ಅಂದರೆ, ಮೊಟ್ಟೆ ಇಟ್ಟಿದ್ದ ಜಾಗಕ್ಕೆ ಅಲ್ಲೇ ಹೋಗ್ಬಿಟ್ಟದು ಸೈಲೆಂಟಾಗಿ ಕುತ್ಕೊಂಡ್ಬಿಡುತ್ತೆ. ಆಗ ನಾವು ಆ ಕೋಳಿಗಳನ್ನು ಕಾವಿಗೆ ಕೂರಿಸ್ತೀವಿ. ನಾವು ಕೋಳಿಗಳನ್ನ ಯಾವ ಥರ ಕಾವಿಗೆ ಕೂರಿಸ್ತೀವಿ ಅಪ್ಪ ಅಂದರೆ, ಒಂದು ಬುಟ್ಟಿ ಇಟ್ಟು ಅದ್ರ ಮೇಲೆ ಧೂಳು ಅಥವಾ ಬೂದಿನ ಹಾಕಿ ಹದಿನೈದಿಂದ ಇಲ್ಲಾಂದರೆ ಇಪ್ಪತ್ತು ಮೊಟ್ಟೆ ಇಟ್ಬಿಟ್ಟು ಕೋಳಿನ ಅದ್ರ ಮೇಲೆ ಕೂರಿಸ್ತೀವಿ. ನಾವು ಕಾವಿಗೆ ಕೂರಿಸಿರ್ತೀವಲ್ಲ, ಆ ಕೋಳಿ ಇಪ್ಪತ್ತೊಂದು ದಿನ ಆದಮೇಲೆ ಆ ಮೊಟ್ಟೆನ ಒಡೆದು ಮರಿ ಮಾಡುತ್ತೆ. ಈ ನಾಟಿ ಕೋಳಿ ಮರಿಗಳನ್ನ ನಾವು ಯಾವ ಥರ ಸಾಕ್ತೀವಿ, ಏನೆಲ್ಲ ವ್ಯಾಕ್ಸಿನ್ ಕೊಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಇದು ಪ್ಯೂರ್ ನಾಟಿ ಕೋಳಿ ಅಲ್ಲ, ಬೇಜಾರು ಮಾಡ್ಕೊಬೇಡಿ ಅಂತ. ನಾವು ನಾಲ್ಕೈದು ವರ್ಷದಿಂದ ಸಾಕ್ತಾ ಇದ್ದೀವಿ, ಇದು ಪ್ಯೂರ್ ನಾಟಿ ಕೋಳಿನ ಅಲ್ವಾ ಅಂತ ನಮಗೆ ಗೊತ್ತಿರುತ್ತೆ. ಕೆಲವೊಮ್ಮೆ ಗುಡ್ ಕಮೆಂಟ್ಸ್ ಕೂಡ ಬಂದಿರುತ್ತೆ, ಬ್ಯಾಡ್ ಕಮೆಂಟ್ಸ್ ಕೂಡ ಬಂದಿರುತ್ತೆ. ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ತುಂಬ ಜನ ಕಮೆಂಟಲ್ಲಿ ನೀವು ಕೇಳ್ತಾ ಇದ್ದೀರಾ, ಕೋಳಿ ಬೇಕು ಮೇಡಮ್ ನಮಗೆ, ಕೋಳಿ ಮರಿಗಳು ಬೇಕು, ಮೊಟ್ಟೆಗಳು ಬೇಕು ಅಂತ. ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರೆ ನಾವು ಕಾಂಟ್ಯಾಕ್ಟ್ ಮಾಡೋಕ್ಕೆ ಸರಿ ಹೋಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರು ನಂಬರ್ ಕೊಡಿ. ನೀವು ನಮ್ಮ ಫೋನ್ ನಂಬರ್ ಕೇಳ್ತಾ ಇದ್ದೀರಾ, ಇದು ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಇಲ್ಲಿ ನಂಬರ್ ಕೊಟ್ಟರೆ ಕೆಲವೊಮ್ಮೆ ಮಿಸ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಫೋನ್ ನಂಬರ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ. ಈ ವಿಡಿಯೋದಲ್ಲಿ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಇಲ್ಲಾಂದರೆ ಕನ್ಫ್ಯೂಷನ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care. Bye.